ಥೂ, ಇದೇನು ಕಾಫಿನಾ ಕಷಾಯನ? ಸಕ್ಕರೆ ಹಾಕಿದೀಯಾ? ನೀನೇ ಕುಡಿ. ಛೇ.
ಹಲೋ ವೇಣು.
ಹಾಯ್ ಮೋಹನ್.
ಮದುವೆ ಆಗಿ ಮಗುನು ಆಯ್ತಂತೆ, ಒಂದಿನನೂ ಪಾರ್ಟಿನೇ ಕೊಡ್ಲಿಲ್ಲಲ್ಲೋ?
ಅದಕ್ಕೇನೋ ಪಾರ್ಟಿ ತಾನೇ, ಕೊಟ್ರೆ ಆಯ್ತು ಬಾ. ಮೀನಾ ಬಾ, ಕೂತ್ಕೊಂಡ್ ಮಾತಾಡೋಣ. ಏನಾ ಇಷ್ಟು ದಿವಸ ಎಲ್ಲಿ ಹೋಗಿದ್ದೆ?
ಅದೇ ಕಣ, ಗ್ರಾನೈಟ್ ಬಿಸ್ನೆಸ್ ಮಾಡ್ತಿದ್ದೀನಲ್ಲ, ಕಮಿಟ್ಮೆಂಟ್ಗೋಸ್ಕರ ಸ್ವಿಟ್ಜರ್ಲ್ಯಾಂಡ್ ಹೋಗಿದ್ದೆ.
Mohan, she is my wife.
ನಮಸ್ಕಾರ.
ಮೀನಾ, ಇವನು ಮೋಹನ್ ಅಂತ, ನನ್ನ ಬೆಸ್ಟ್ ಫ್ರೆಂಡ್. ಏನ್ ಹಾಗೆ ನಿಂತ್ಬಿಟ್ಟೆ? ಹೋಗಿ ಜ್ಯೂಸ್ ತಗೊಂಡ್ ಬಾ. ಅದಿರ್ಲಿ, ಏನ್ ಬೆಳಿಗ್ಗೆನೆ ಈ ಕಡೆ ದಯ ಮಾಡಿಸ್ಬಿಟ್ಟಿದ್ಯಾ?
ಏನಿಲ್ಲ ಕಣ, ನಮ್ ಡ್ಯಾಡಿಗೆ ಒಂದ್ 10 ಕೋಟಿ ರೂಪಾಯಿ ಟೆಂಡರ್ ಪಾಸ್ ಆಯ್ತು, ಅದಕ್ಕೋಸ್ಕರ ಪಾರ್ಟಿ ಇಟ್ಕೊಂಡಿದ್ದಾರೆ. ನಿನ್ನನ್ನು ಕರೆದ್ಬಿಟ್ಟು ಹೋಗೋಣ ಅಂತ ಬಂದೆ.
ಪಾರ್ಟಿನಾ? ಖಂಡಿತ ಬರ್ತೀನಿ.
ವೇಣು, ಪಾರ್ಟಿಗೆ ನಿಮ್ ಮಿಸ್ಸಸ್ನು ಕರ್ಕೊಂಡ್ ಬಾ, ಮರಿಬೇಡ.
ಓ ಶೋರ್, ಬಾಯ್.
ಬರ್ಲಾ? ಬಾಯ್.
ನೋಡು, ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿ ಪಾರ್ಟಿ ಕೊಡ್ತಾ ಇದ್ದಾರೆ. ಆ ಪಾರ್ಟಿಲಿ ನಮ್ಮ ನಡುವೆ ಇರೋ ಮನಸ್ತಾಪ ಯಾರಿಗೂ ಗೊತ್ತಾಗದ ಹಾಗೆ ನಡ್ಕೋಬೇಕು. ನಮ್ಮ ಒಳಗಿನ ಜಗಳ ಊರಿಗೆಲ್ಲ ಗೊತ್ತಾಗೋದು ಬೇಡ.
ಸುಂದ್ರ, ಸುಂದ್ರ,
ಯಾರಿಗೋ ಇದೆಲ್ಲ?
ಮೀನಾಗೆ, ಮೀನಾ ಮಗುಗೆ.
ಮೀನಾಗ ಬುದ್ಧಿ ಇದೆಯೇನೋ ನಿನ್ಗೆ? ಮೊದ್ಲೇ ಅವಳು ಅವಳ ಗಂಡನ ಹತ್ರ ನಿನ್ನಿಂದ ಚಿತ್ರ ಹಿಂಸೆ ಅನುಭವಿಸ್ತಾ ಇದ್ದಾಳೆ. ಸಾಲ್ದಿಕ್ಕೆ ಈ ಬೊಂಬೆ ಬಟ್ಟೆನೆಲ್ಲ ಎತ್ಕೊಂಡು ಹೋಗು. ಉರಿಯೋ ಬೆಂಕಿಗೆ ತುಪ್ಪ ಸುರಿದಾಗತ್ತೆ.
ಹಾಗಲ್ಲ ಕಣೋ, ಯಾವ ಜನ್ಮದ ಪುಣ್ಯನೋ ಏನೋ, ಅವಳ ಮೊದಲ ಹೆರಿಗೆ ನನ್ನ ಕೈಲಿ ನಡೆಯೋ ರೀತಿ ಆ ಭಗವಂತನ ಸಹಾಯ ಮಾಡಿದಾನೆ. ಒಂದು ಹೆಣ್ಣಿಗೆ ತನ್ನ ತಾಯಿ ಮನೇಲಿ ನಡೆಯೋ ಕಾರ್ಯ ಕಣೋ ಇದು. ಪಾಪ ಅವಳಿಗೆ ತಂದೆ ತಾಯಿ ಯಾರೂ ಇಲ್ಲ. ಅವಳ ಜೊತೆ ಬಾಳೋಕ್ಕಂತೂ ನನಗೆ ಋಣ ಇಲ್ಲ. ಅದಕ್ಕಿಂತಲೂ ಪವಿತ್ರವಾದ ಕರ್ತವ್ಯನ ಆ ದೇವರು ನನಗೆ ಕೊಟ್ಟಿದ್ದಾನೆ. ಈಗ ಇದನ್ನ ಮಿಸ್ ಮಾಡ್ಕೊಂಡ್ರೆ ನನ್ ಮನುಷ್ಯ ಅಂತಾರೇನು?
ನಿಜವಾಗ್ಲೂ ನೀನ್ ಗ್ರೇಟ್ ಕಣು. ನಾನ್ ನಿನ್ನ ಏನೋ ಅನ್ಕೊಂಡಿದ್ದೆ, ನಿನ್ ಮನ್ಸಿನಲ್ಲಿ ಕಲ್ಮಶ ಇಲ್ಲ. ಅವಳ ಗಂಡ ಏನೇ ತಿಳ್ಕೊಳ್ಳಿ, ಹೋಗ್ಬಿಟ್ ಬರೋ.
Excuse me. Hello Mohan, party super ಕಣ.
Thanks.
ಆದ್ರೆ ಏನೋ ಒಂದು ಆರ್ಕೆಸ್ಟ್ರಾ ಅರೇಂಜ್ ಮಾಡೋಕಿಲ್ವಾ? ಇನ್ನೂ ಚೆನ್ನಾಗಿರೋದಲ್ವಾ?
ಸಾರಿ ಕಣ, ಅಂದ್ಕೊಂಡಿದ್ದೆ ಮರ್ತ್ಬಿಟ್ಟೆ.
ಈಗೇನಾಯ್ತು, ನೀನೇ ಒಂದು ಹಾಡು ಹೇಳ್ಬಿಡು.
ನಾನಾ? ವೇಣು.
ಏನ್ ಮೋಹನ್?
ನಾನ್ ಹಾಡಿದ್ರಷ್ಟು ಚೆನ್ನಾಗಿರಲ್ಲ. ನಿಮ್ ಮಿಸಸ್ಗೆ ಸಂಗೀತ ಚೆನ್ನಾಗಿ ಗೊತ್ತಲ್ಲ, ಅವರಿಂದಲೇ ಹಾಡು ಹೇಳ್ಸ್ಬೋದಲ್ಲ?
By all means. Meena, ಬಾಯ್ಲಿ.
ಒಂದ್ ನಿಮಿಷ ಬಂದೆ.
ನನ್ನ ಫ್ರೆಂಡ್ಸ್ ಕೇಳ್ತಿದ್ದಾರೆ, ಒಂದ್ ಹಾಡು ಹಾಡೆ.
ನಾನು ಹಾಡಲ್ಲ.
ಹಾಡ್ದಿದ್ರೆ ಹಲ್ಲು ತೋರಿಸ್ಬಿಡ್ತೀನಿ.
ಸಂಗೀತಕ್ಕೊಂದು ಬೆಲೆ ಇದೆ, ಅದನ್ನ ಬಳಸೋ ಜಾಗನೇ ಬೇರೆ. ಇಂಥ ಹೊಲಸು ಜಾಗದಲ್ಲಿ ಬಳಸಿ ಅದಕ್ಕೆ ಅವಮಾನ ಮಾಡೋದು ಬೇಡಿ.
ಯಾವ್ದು ಹೊಲಸ್ ಜಾಗ?
ನೀವೀಗ ಸೇರಿರೋ ಜಾಗ ಎಲ್ಲಿ ನೋಡಿದ್ರು ಕುಡುಕರು, ಸಂಸ್ಕೃತಿನೇ ಇಲ್ಲದೆ ಇರೋ ಇಂಥ ಜಾಗದಲ್ಲಿ ನಾನು ಹಾಡೋಲ್ಲ.
ಹಾಡಲ್ಲ ಅಂತೀಯ?
Ladies and gentleman, Mrs Meena ಅವರು ಅದ್ಭುತವಾಗಿ ಹಾಡಿ ನಮ್ಮನ್ನೆಲ್ಲ ಸಂತೋಷಪಡಿಸಿದ್ದಾರೆ. ಅವರಿಗೆ ನನ್ನ ನಿಮ್ಮೆಲ್ಲರ ಹೃತ್ಪೂರ್ವಕ ಧನ್ಯವಾದಗಳು. ಮಿಸ್ಟರ್ ಶಿವ್, ನೀವು ಮುಂದುವರಿಸಿ.
Thank you. ನಮ್ಮ ಈ ಸಂತೋಷ ಕೂಟಕ್ಕೆ ಆಗಮಿಸಿ ನಮ್ಮನ್ನೆಲ್ಲ ತೃಪ್ತಿಪಡಿಸಿರೋ ನಿಮಗೆ ನಾವು ಒಂದು ಎಂಟರ್ಟೈನ್ಮೆಂಟ್ ಕೊಡ್ತಾ ಇದೀವಿ. ಈಗ ಒಂದ್ ನಿಮಿಷ ಲೈಟ್ ಆಫ್ ಆಗುತ್ತೆ, ಮತ್ತೆ ಆನ್ ಆಗುತ್ತೆ. ಆಗ ಯಾರು ಯಾರನ್ ಬೇಕಾದ್ರೂ, I mean ಇಷ್ಟಪಟ್ರೆ ಅವ್ರ ಜೊತೆ ಜಾಲಿ ಆಗಿರ್ಬೋದು.
Would you like to?
ರೀ, ಇದೇನ್ರಿ ಕಂಡೋರ್ ಹೆಂಡತಿನ ನೀವು ತಪ್ಕೊಂಡಿದ್ದೀರಾ? ನಿಮ್ ಹೆಂಡತಿನ ಯಾವನ ತಪ್ಕೊಳಕ್ ಬರ್ತಾ ಇದ್ದಾನಲ್ಲ?
ಕಂಪನಿ ಕೊಡು ಹೋಗೆ.
Yes, shall we?
Suri, ಏನ್ರಿ ಇದು ಅನ್ಯಾಯವಾಗಿ ಅವ್ರನ್ನ ಸಾಯಿಸ್ಬಿಟ್ಟಲ್ರಿ?
ಹೌದು, ಸಾಯಿಸ್ಬಿಟ್ಟೆ.
ಅಂತದೇನಾಗಿತ್ತು?
ಅಂಥದ್ದೇನಾಗಿತ್ತ? ಇವನಿಂದ ನನ್ನ ಸಂಸಾರದಲ್ಲಿ ಬಿರುಕು ಬಿಟ್ಟಿತ್ತು, ಬಾಳಿನ ಉದ್ದಕ್ಕೂ ಬೆಂಕಿ ಬಿದ್ದಿತ್ತು, ನನ್ನ ಮನಸ್ಸಿನ ನೆಮ್ಮದಿ ಹಾಳಾಗಿ ಹೋಗಿತ್ತು. ಕಟ್ಕೊಂಡ ಹೆಂಡತಿನ ಇನ್ನೊಬ್ಬ ತಬ್ಕೊಂಡಿದ್ರೆ ಯಾವ ಗಂಡನೂ ಮನುಷ್ಯನಾಗಿರೋದಿಲ್ಲ. ಅದಕ್ಕೆ ಇವನನ್ನು ಕೊಂದುಬಿಟ್ಟೆ.
ಇಂಥ ಒಬ್ಬ ಒಳ್ಳೆ ಮನುಷ್ಯನ ಬಗ್ಗೆ ಅನುಮಾನ ಪಡ್ತಿದ್ದೀರಲ್ಲ, ನಿಮಗ್ ನಾಚಿಕೆ ಆಗಲ್ಲ?
ವಾ ಶಭಾಷ್, ಮೆಚ್ಕೊಂಡೆ ಕಣೆ ನಿನ್ನ ಪತಿವ್ರತೆ ತಾನ. ಎಲ್ಲ ಭಾರತ ಸ್ತ್ರೀಯರು ತಮ್ಮ ಗಂಡನ್ನ ದೇವರು ಅಂತ ಪೂಜಿಸ್ತಾರೆ. ಆದ್ರೆ ನೀನು ನಿನ್ನ ಮಿಂಡಿನ ಮೇಲೆ ಇಟ್ಟಿರೋ ಪ್ರೀತಿ ಗೌರವನ ನಿನ್ನ ಗಂಡನ ಮೇಲೆ ತೋರಿಸ್ಲಿಲ್ವಲ್ಲೇ? ನೀನು ಒಂದು ಹೆಣ್ಣ.
ಹೆಣ್ಣು, ಹೆಣ್ಣಿನ ಬಗ್ಗೆ ಮಾತಾಡ್ತಿದ್ದೀರಲ್ಲ, ಆ ಪದದ ಅರ್ಥ ನಿಮಗ್ ಗೊತ್ತಾ? ಕರುಳನ್ನೇ ಕರಗಿಸಿ ಪ್ರೀತಿ ವಾತ್ಸಲ್ಯ ಮಮಕಾರದಿಂದ ಗರ್ಭದಲ್ಲಿಟ್ಕೊಂಡು ರಕ್ತ ಮಾಂಸಗಳಿಂದ ರೂಪ ಕೊಟ್ಟು ನಿನ್ನನ್ನ ಹೆತ್ತವಳು ಹೆಣ್ಣು. ಮಗು ಉಂಡ್ರೆ ತಾಯಿ ಹೊಟ್ಟೆ ತುಂಬುತ್ತೆ, ಮಗು ಬೆಳೆದ್ರೆ ತಾಯಿ ಆತ್ಮ ಹಿಗ್ಗುತ್ತೆ, ಮಗು ಹತ್ರೆ ತಾಯಿಗೆ ಸಾವು ಬಂದಷ್ಟೇ ನೋವಾಗುತ್ತೆ. ಹೀಗೆ ಬೆಳೆಸಿ ಜನ್ಮ ಕೊಟ್ಟವಳು ಹೆಣ್ಣು. ನಿಮ್ಮ ಪ್ರಾಯಕ್ಕೆ ಮೈಯೊಡ್ಡಿ ಕಾಮದ ಕೈಗೊಂಬೆಯಾಗಿ ನಿಮಗೆ ಸ್ವರ್ಗ ಸುಖ ನೀಡೋಳು ಹೆಣ್ಣು. ತಾಯಿಯಾಗಿ, ತಂಗಿಯಾಗಿ, ಮುದ್ದಿನ ಮಗಳಾಗಿ, ಭೋಗದ ಹೆಂಡತಿಯಾಗಿ ಒಬ್ಬ ಗಂಡಸಿನ ಸುತ್ತ ಸುಳಿದಾಡೋಳು ಹೆಣ್ಣು.
ನನಗೆ ಬುದ್ಧಿ ಹೇಳ್ತಾ ಇದೀಯಾ? ಹದ್ದು ಮೀರಿ ಮಾತಾಡ್ತಾ ಇದೀಯಾ? ಎಚ್ಚರಿಕೆ!
ಈ ಎಚ್ಚರಿಕೆ ಮೊದಲೇ ವಹಿಸಿದ್ರೆ ಚೆನ್ನಾಗಿರ್ತಿತ್ತು. ನಂಬಿದ ಹೆಂಡತಿಗೆ ದ್ರೋಹ ಬಗೆದು ಅನುಮಾನದ ಅಂಕುಶದಿಂದ ಚುಚ್ಚುತ್ತಾ ಇರೋ ನಿಮ್ಮಂಥ ಗಂಡಸರಿಂದ ನನ್ನಂಥ ಎಷ್ಟು ಜನ ಅಬಲೆಯರು ದುಃಖಿಸ್ತಾ ಇದ್ದರು. ಅವರೆಲ್ಲ ಹದ್ದು ಮೀರಿ ಮಾತಾಡಿದ್ರೆ ಇಂಥ ಅನಾಹುತಗಳು ತಪ್ಪುತ್ತಿದ್ವು. ಅಗ್ನಿ ಸಾಕ್ಷಿಯಾಗಿ ನನಗೆ ಕಟ್ಟಿದ್ದೀರಲ್ಲ ಈ ತಾಳಿ, ಇದ್ರ ಅರ್ಥ ಗೊತ್ತಾ ನಿಮಗೆ? ಗೊತ್ತಿಲ್ಲ ಬಿಡಿ. ನಿಮ್ಮಂಥವ್ರು ನಮ್ಮಂಥವ್ರ ಕುತ್ತಿಗೆಗೆ ಈ ತಾಳಿನ ಕಟ್ಟೋದು ಬರೀ ಗುಲಾಮಗಿರಿಯ ಗುರುತಿಗಾಗಿ. ಆದ್ರೆ ಕತ್ತಿನವರೆಗೂ ಬಂದ ಕಷ್ಟನ ತಾಳ್ಕೊಮ್ಮ ಅಂತ ಹಿರಿಯರು ನಿಮ್ಮಂಥವ್ರ ಕೈಗೆ ಇದನ್ನ ಕೊಟ್ಟು ನಮ್ಮಂಥವ್ರ ಕುತ್ತಿಗೆ ಕಟ್ಸಿರೋದು. ಇಲ್ದೇ ಇದ್ರೆ ತೋಳೆ ಕಟ್ತಾ ಇದ್ರು. ನೋಡಿ, ಕತ್ತಿನವರೆಗೂ ಬಂದಿದ್ದನ್ನ ಸಹಿಸ್ಕೊಂಡಿದ್ದಾಯ್ತು. ಇದುವರೆಗೂ ನಾನು ಪಟ್ಟ ಹಿಂಸೆನ ನನ್ನ ಮಗಳು ಪಡೋದ್ ಬೇಡ.
ನಿಲ್ಲು, ಎಲ್ಲಿಗೆ ಹೋಗ್ತಾ ಇದೀಯಾ?
ಅದನ್ ಕೇಳೋಕ್ ನೀವ್ಯಾರು? ನಿಮ್ ಹೆಂಡತಿ ಅನ್ನೋ ಸ್ಥಾನ ನಾನು ಕೊಡದೇ ಇದ್ಮೇಲೆ ನಾನ್ ಗೆಲ್ಲಿದ್ರೇನು, ಹೇಗಿದ್ರೇನು?
ಹೆಂಡತಿ ಆದವಳು ಗಂಡನ ಹತ್ರ ಹೀಗ ಮಾತಾಡೋದು? ನಾನ್ ನಿನ್ನ ಗಂಡ.
ಗಂಡು ತಾಳಿ ಕಟ್ಟಿದಾಕ್ಷಣ ಗಂಡನಾಗೋದಿಲ್ಲ ರೀ. ದಾಂಪತ್ಯದಲ್ಲಿ ವಿರಸ, ಅನುಮಾನಗಳಿಗೆ ಆಸ್ಪದ ಕೊಡದೆ ಜೀವನ ಸಾಮರಸ್ಯನ ಸಾಧಿಸೋನು ಗಂಡು. ಹೆಂಡತಿ ಕಟುಕರ ಕೈಲಿರೋ ಬಲಿಪಶು ಅಲ್ಲ.
ಮೀನಾ,
ಯಾಕೆ ಕಿರ್ಚ್ಕೋತೀರಾ?
ನಾನೀಗಾಗಲೇ ಒಂದು ಕೊಲೆ ಮಾಡಿದ್ದೀನಿ, ನನ್ನ ಕೈಯಿಂದ ಇನ್ನೊಂದು ಕೊಲೆ ಮಾಡಿಸ್ಬೇಡ.
ನಾನ್ ಸಾವು ಹೆದರೋದೇ ಇಲ್ಲ. ಮನುಷ್ಯನಾಗಿ ಹುಟ್ಟಿದ ಮೇಲೆ ಯಾವತ್ತಾದ್ರೂ ಒಂದಿನ ಸಾಯೋದೆ. ಆ ಸಾವು ನನಗೆ ಇಂದಾದ್ರೂ ಸರಿ, ಎಂದಾದ್ರೂ ಸರಿ.
ನಿಲ್ಲು.
ನಿಲ್ಲಲ್ಲ,
ನಿಲ್ಲಲ್ಲ?
ಇಲ್ಲ. ಇಷ್ಟು ದಿವಸ ನೀವೇನೇ ಹಿಂಸೆ ಕೊಟ್ಟರು ಸಹಿಸ್ಕೊಂಡಿದ್ದೆ. ಯಾಕೊತ್ತಾ? ನಿಮ್ ಕೈಯಿಂದ ತಾಳಿ ಕಟ್ಟಿಸ್ಕೊಂಡಿದ್ದೀನಿ ಅನ್ನೋ ಒಂದೇ ಕಾರಣಕ್ಕೆ. ಅವತ್ತು ನೀವೇನ್ ಹೇಳಿದ್ರಿ? ಧರ್ಮೇಚ ಅರ್ಥೇಚ ಕಾಮೇಚ ನಾತಿ ಚರಾಮೆ ಅಂತ ಹಿರಿಯರ ಸಮ್ಮುಖದಲ್ಲಿ ಅಗ್ನಿ ಸಾಕ್ಷಿಯಾಗಿ ಯಾವ ಕೈಯಿಂದ ತಾಳಿ ಕಟ್ಟಿದ್ರು ಅದೇ ಕೈಯಿಂದ ಈಗ ಆ ತಾಳಿ ಕಿತ್ತಾಕಿ ನಮ್ಮಿಬ್ಬರ ಸಂಬಂಧನ ನೀವೇ ಕಡ್ದು ಹಾಕ್ಬಿಟ್ರಿ. ಅಂದ್ಮೇಲೆ ಇನ್ಮೇಲೆ ನಾನು ನಿಮ್ ಜೊತೆ ಬಾಳೋದ್ರಲ್ಲಿ ಅರ್ಥನೇ ಇಲ್ಲ.
ಎಲ್ಲಿ ಹೋಗ್ತೀಯ?
ಮನುಷ್ಯ ಹುಟ್ಟೋದಕ್ಕೆ ಒಂದೇ ದಾರಿ, ಬದುಕೋದಕ್ಕೆ 108 ದಾರಿ. ಆ ದೇವರು ದಾರಿ ತೋರಿಸಿದ ಕಡೆಗೆ ಹೋಗ್ತೀನಿ.
ನಿಮ್ ಸಂಸಾರನ ನಿಮ್ ಕೈಯಾರೆ ನೀವು ಹಾಳು ಮಾಡ್ಕೋತಾ ಇದ್ದೀರಾ. ನಿಮ್ ಮೀನಾ ಗಂಗೆ ಅಷ್ಟೇ ಪವಿತ್ರಳು, ಅವಳು ಯಾವ ತಪ್ಪು ಮಾಡಿಲ್ಲ. ಯಾವ ಹೆಣ್ಣು ಮಾಡ್ದಿರೋ ತ್ಯಾಗನ ನಿಮ್ ಮೀನಾ ಮಾಡಿದಾಳೆ. ನಿಮ್ ಕೈ ಹಿಡ್ದಾಗಿನಿಂದ ಅವಳಿಗೂ ನನಗೂ ಇರೋ ಸಂಬಂಧ ಅಣ್ಣ ತಂಗಿ ಸಂಬಂಧ. ಸಾಯೋ ಮಂಜ ಯಾವತ್ತು ಸುಳ್ಳು ಹೇಳೋದಿಲ್ಲ. ಹೋಗಿ ನಿಮ್ ಮೀನನ್ನ ನೀವು ಕಾಪಾಡ್ಕೊಳ್ಳಿ. ನಿಮ್ ಮೀನ. ಸೂರಿ, ಸೂರಿ,
ಮೀನಾ!